ಸ್ನೇಹಿತರೆ ನಮಸ್ಕಾರ, ನಾನು RavindraJoshi. ಅಲ್ಲ ರೀ, ಎಲ್ಲಿಯಾದರೂ ನೀವು ಈ ರೀತಿಯಾದಂಥ ಪ್ರಸಂಗವನ್ನು ಕೇಳಿದ್ದೀರೇನ್ರಿ? ಇನ್ನೂ ಚುನಾವಣೆಯ ದಿನಾಂಕ ಅನೌನ್ಸ್ ಆಗಿಲ್ಲ, ಚುನಾವಣೆ ನಡೆದಿಲ್ಲ, ಮತದಾನ ಆಗಿಲ್ಲ, ಫಲಿತಾಂಶ ಬಂದಿಲ್ಲ. ಆದರೆ ಈ ಮನುಷ್ಯ ನರೇಂದ್ರ ದಾಮೋದರ್ ದಾಸ್ ಮೋದಿ ಮುಂದಿನ ಮೂರು ತಿಂಗಳು, ಅಂದರೆ ಮುಂದಿನ ನೂರು ದಿನಗಳ ಕಾಲ ನಮ್ಮ ತ್ರೀ ಪಾಯಿಂಟ್ ಝೀರೋ ಅಧಿಕಾರದ ಅವಧಿಯಲ್ಲಿ ನಾವು ಏನನ್ನ ಕೆಲಸ ಮಾಡಬೇಕು ಅನ್ನೋದರ ಬ್ಲೂ ಪ್ರಿಂಟನ್ನು ತೋರಿಸ್ರಿ ಅಂತ ತಮ್ಮ ಎಲ್ಲ ಸಚಿವರನ್ನು ಕರೆಸಿ ಎದುರುಗಡೆ ಕೂಡಿಸ್ಕೊಂಡು ಬಾಯಿಗೆ ಬಂದ ಹಾಗೆ ಬೈಲಿಕ್ಕೆ ಶುರು ಮಾಡ್ತಾರೆ, ತಾಕೀತು ಮಾಡ್ತಾರೆ. ಮತ್ತು ಮನೆಯ ಯಜಮಾನನ ಹಾಗೆ ಯಾವ ಹಿತೋಪದೇಶವನ್ನು ಮಾಡಬೇಕು ಅದೆಲ್ಲ ಹಿತೋಪದೇಶವನ್ನು ಮಾಡ್ತಾರೆ. ನಿಮಗೆ ಗೊತ್ತು, ಶನಿವಾರ ದಿವಸ ಇದ್ದಕ್ಕಿದ್ದ ಹಾಗೆ ಅಭ್ಯರ್ಥಿಗಳ ಪಟ್ಟಿಯ ಬಿಡುಗಡೆ ಆಯಿತು. ಭಾನುವಾರ ದಿವಸ ನರೇಂದ್ರ ಮೋದಿಯವರು ಬೆಳಗ್ಗೆ ಹತ್ತುವರೆಗೆ ಸುಷ್ಮಾ ಸ್ವರಾಜ್ ಭವನದಲ್ಲಿ ಒಂದು ಸಭೆಯನ್ನು ಕರೀತಾರೆ, ಮಂತ್ರಿಮಂಡಲದ ಸಭೆ, ಕಟ್ಟ ಕಡೆಯ ಮಂತ್ರಿಮಂಡಲದ ಸಭೆ ಇದು, ಕೊನೆಯ ಮೀಟಿಂಗ್ ಇದು. ಈ ಸಭೆಯಲ್ಲಿ ಅವರು ಕೇಳಿದ್ದೇನು? ಈಗಾಗಲೇ ತಮ್ಮ ಸಚಿವ ಸಂಪುಟದಲ್ಲಿರುವ ಎಲ್ಲರಿಗೂ ಹೇಳಿದರು, ನೀವು ಮುಂದಿನ ಚುನಾವಣೆಯ ನಂತರದ ನೂರು ದಿನಗಳ ಕಾಲಾವಧಿಯಲ್ಲಿ ಏನೇನು ಕೆಲಸಗಳನ್ನು ಮಾಡಬಲ್ಲಿರಿ ಎನ್ನುವುದನ್ನು ಪಟ್ಟಿ ಮಾಡಿಕೊಂಡು ಬನ್ನಿ ಮತ್ತು ಈ ನೂರು ದಿನಗಳಲ್ಲಿ ಅದು ಹೇಗೆ ಕಾರ್ಯಸಾಧುವಾಗುತ್ತದೆ ಅನ್ನುವುದನ್ನು ನನ್ನೆದುರಿಗೆ ನಿರೂಪಿಸಬೇಕು. ಯಾರೂ ಇದನ್ನು ಗಂಭೀರವಾಗಿ ತೆಗೆದುಕೊಂಡಿರಲಿಲ್ಲ. ಯಾಕೆ ಅಂತಂದರೆ ಚುನಾವಣೆ ಬಂದಿದೆ, ಆ ತುರುಸಿನಲ್ಲಿರ್ತಾರೆ, ಮತ್ತೆ ಸಭೆಯನ್ನು ಕರೀಲಿಕ್ಕಿಲ್ಲ ಅಂತ ಭಾಳಷ್ಟು ಜನ ಅವ್ರ ಬಗ್ಗೆ ಗೊತ್ತಿರಲಾರ್ದವ್ರು ಅಂದ್ಕೊಂಡಿರ್ತಾರೆ. ನರೇಂದ್ರ ಮೋದಿ ಹೇಗಿದ್ದಾರೆ ಅಂತ ಗೊತ್ತಿರೋರು ಅವರ ಪ್ರತಿ ಮಾತನ್ನು ಗಂಭೀರವಾಗಿ ಸ್ವೀಕರಿಸ್ತಾರೆ, ಗೊತ್ತಿರಲಾರ್ದವರು ಉಡಾಫೆ ಮಾಡ್ತಾರೆ. ಯಾರು ಉಡಾಫೆ ಮಾಡಿದರು ಅವರೆಲ್ಲ ಬಾಯಿಗೆ ಬಂದ ಹಾಗೆ ಬಯಸಿಕೊಂಡರು. ಭಾನುವಾರ ದಿವಸ ಚಿತ್ರದಲ್ಲಿ ನೋಡಿ, ಈ ಕಡೆ ಅಮಿತ್ ಶಾ ಇದ್ದಾರೆ, ಮತ್ತೊಂದು ಕಡೆ ರಾಜನಾಥ್ ಸಿಂಗ್ ಇದ್ದಾರೆ, ಈ ಕಡೆ NitinGadhkari ಇದ್ದಾರೆ, ಆ ಕಡೆ NirmalaSeetharaman ಇದ್ದಾರೆ, ಮತ್ತು DrSJaishankar ಇದ್ದಾರೆ. ಉಳಿದ ಸಭೆಗಳು ಉಳಿದ ಸಚಿವರು ಆ ಕಡೆ ಕೂತಿದ್ದಾರೆ. ಒಬ್ಬೊಬ್ಬರಾಗಿ ನಿಮ್ಮ ನಿಮ್ಮ ಪ್ರ ಪ್ರೆಸೆಂಟೇಷನ್ ಕೊಡಿ ಅಂತ ಕೇಳ್ತಾರೆ ನರೇಂದ್ರ ಮೋದಿ ಅವರು. ಡಾಕ್ಟರ್ ಜೈಶಂಕರ್ ಅವರು ನಮ್ಮ ವಿದೇಶಾಂಗ ನೀತಿ ಹೇಗಿರುತ್ತೆ, ಚುನಾವಣೆಯ ನಂತರ ನಮ್ಮ ನಿಲುವು ಹೇಗಿರಬೇಕು, ಯಾವ ರೀತಿಯಾದಂಥ ನಾವು ಕಾರ್ಯವನ್ನು ಮಾಡಬೇಕು ಅನ್ನೋದ್ರ ಕುರಿತಾಗಿ ಸಂಕ್ಷಿಪ್ತವಾಗಿ ವಿವರವನ್ನು ಕೊಡ್ತಾರೆ. NitinGadhkari ಈಗ ಆಗಿರುವ ಕೆಲಸ, ಮುಂದೆ ಆಗಬೇಕಾದ ಕೆಲಸಗಳ ಬಗ್ಗೆ ತಮ್ಮ ಕನಸುಗಳೇನಿದೆ ಅದನ್ನೆಲ್ಲ ಬಿಚ್ಚಿಡ್ತಾರೆ.
ನಿರ್ಮಲಾ ಸೀತಾರಾಮನ್ ಹೇಳ್ತಾರೆ, ಜೂನ್ನಲ್ಲಿ ನಾವು ಬಜೆಟ್ ಮಾಡಬೇಕು, ಆ ಬಜೆಟ್ ಹೇಗಿರ್ಬೇಕು ಹೇಳಿ ಅಂತ ಕೇಳ್ಬಿಡ್ತಾರೆ. ನೋಡಿ, ಒಬ್ಬ ಆರ್ಥಿಕ ಸಚಿವ ಎಷ್ಟು ಕಠಿಣವಾದ ಕಠಿಣತಮವಾದ ಕೆಲಸ ಅನ್ನೋದನ್ನು ಆಲೋಚನೆ ಮಾಡಿ ಮುಂದಿನ ಆಯವ್ಯಯ ಹೇಗಿರಬೇಕು ಅನ್ನೋದನ್ನು ಈಗ ತೀರ್ಮಾನ ಮಾಡೋದು. ಜೂನ್ನಲ್ಲಿ ನಾವು ಬಜೆಟ್ ಮಂಡಿಸಬೇಕು, ಅದಕ್ಕೆ ಎಷ್ಟರ ಮಟ್ಟಿಗೆ ನೀವು ತಯಾರಿ ಮಾಡ್ಕೊಂಡಿದ್ರಿ ಹೇಳ್ರಿ ಅಂತ ಕೇಳ್ತಾರೆ. ಅದೃಷ್ಟವಶಾತ್ ನಿರ್ಮಲಾ ಸೀತಾರಾಮನ್ ಎಲ್ಲವನ್ನೂ ಸ ಸಿದ್ಧಪಡಿಸಿಕೊಂಡು ಫೈಲ್ಗಳ ಸಮೇತ ಬಂದಿದ್ದರಿಂದಾಗಿ ಪ್ರೆಸೆಂಟೇಷನ್ ಕೊಡ್ತಾರೆ, ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಅದಾದ ಮೇಲೆ ನರೇಂದ್ರ ಮೋದಿ ಸಮಾಧಾನ ಆದ ಹಾಗೆ ಕಾಣ್ತಾರೆ. ಯಾರ್ಯಾರು ಸಿದ್ಧತೆಯನ್ನು ಮಾಡ್ಕೊಂಡಿರಲಿಲ್ವೋ, ಯಾರು ಉಡಾಫೆ ಮಾಡ್ಕೊಂಡು ಓಡಾಡ್ತಾ ಇದ್ರು, ಯಾರು ಸಚಿವ ಸಂಪುಟದಲ್ಲಿ ಸಚಿವರಾಗಿಯೂ ಕೂಡ ಯಾವುದೇ ರೀತಿಯಾದಂಥ ಕೆಲಸ ಮಾಡಲಾರ್ದಂಥವ್ರು ಯಾರಿದ್ದಾರೋ ಅವರೆಲ್ಲ ಇನ್ನಿಲ್ಲದ ಹಾಗೆ ನರೇಂದ್ರ ಮೋದಿ ಅವರಿಂದ ದಾಳಿಯನ್ನು ಅನುಭವಿಸಬೇಕಾದಂಥ ಅನಿವಾರ್ಯತೆ ಬಂದು ಒದಗಿತು. ನೋಡಿ, ಒಬ್ಬ ಮನುಷ್ಯ ಕಾರ್ಯತತ್ಪರನಾದಾಗ, ದಕ್ಷನಿದ್ದಾಗ, ಆಡಳಿತ ಬಗ್ಗೆ ಭಾಳಷ್ಟು ಕಾಳಜಿ ಇದ್ದಾಗ ಎದುರಿಗಿರುವಂಥವರು ಜೊತೆಗಿರುವ ಸಹೋದ್ಯೋಗಿಗಳು ಎಷ್ಟು ಗಂಭೀರವಾಗಿ ಇದನ್ನು ಪರಿಗಣಿಸಬೇಕು ಅನ್ನೋದಕ್ಕೆ ಇದು ಒಳ್ಳೆಯ ಸಾಕ್ಷಿ. ಅದಾದಮೇಲೆ ನರೇಂದ್ರ ಮೋದಿ ಒಂದಿಷ್ಟು ಹಿತವಚನವನ್ನು ಹೇಳಿದರು. ಏನಂತ ಹೇಳಿದ್ರು? ಮೊದಲನೇದಾಗಿ ಈಗ ಡೀಪ್ ಫೇಕ್ ಶುರುವಾಗಿದೆ, ನಿಮ್ಮ ಫೋಟೋಗಳನ್ನು ಅದಲಿಸಿ ಬದಲಿಸಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ನಿಮ್ಮನ್ನು ಇನ್ನಿಲ್ಲದ ಹಾಗೆ ತೇಜೋವಧೆ ಮಾಡುವ ಪ್ರಯತ್ನ ಮಾಡಲಾಗತ್ತೆ, ನಿಮ್ಮ ಧ್ವನಿಯನ್ನು ಅನುಕರಿಸಿ ಬೇರೆಯವರು ಅಶ್ಲೀಲವಾಗಿ ಮಾತನಾಡಿ ನಿಮ್ಮದೇ ವಿಡಿಯೋ ಅಂತ ವೈರಲ್ ಮಾಡುವ ಸಾಧ್ಯತೆ ಇದೆ. ನೋಡಿ, ಒಬ್ಬ ಮನುಷ್ಯ ಟೆಕ್ನಾಲಜಿ ತಿಳ್ಕೊಂಡಾಗ ಈ ಎಲ್ಲ ಮುಂದೆ ಬರುವಂಥ ಬಾಧೆಗಳನ್ನು ಹೇಳಬಲ್ಲ. ಯಾರಿಗೆ ಏನೂ ಗೊತ್ತಿಲ್ವೋ ಅವ್ರಿಗೆ ಈ ಸಮಸ್ಯೆ ಇರೋದಿಲ್ಲ, ಯಾರಿಗೆಲ್ಲವೂ ಗೊತ್ತಿದೆ ಅವರು ಎಲ್ಲ ರೀತಿಯ ಮುಂಜಾಗರೂಕತಾ ಕ್ರಮವನ್ನು ಕೈಗೊಳ್ಳಬೇಕು. ಹಿಂದೆ ಯಾವಾಗ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ರದ್ದು ಮಾಡುವ ಸಂದರ್ಭದಲ್ಲಿ ಏನೇನು ತಾಪತ್ರಯ ಅವಘಡಗಳು ಬರ್ಬೋದು ಅಂತ ಕೇಳಿದಾಗ ಚಿನಾಬ್ ನದಿ ಒಳಗಡೆ ವಿಷ ಹಾಕಬಹುದು ಅಂತ ನಿರೀಕ್ಷೆ ಮಾಡಲಾಗಿತ್ತು. ಕುಡಿಯೋ ನೀರೆಲ್ಲ ಜನರಿಗೆ ವಿಷದ ವಿಷಯುಕ್ತ ನೀರನ್ನು ಕಾಶ್ಮೀರದಲ್ಲಿ ಹಾಕಿಬಿಡೋದು, ಸಾವಿರ ಸಾವಿರಾರು ಜನ ಸತ್ತೋಗ್ಬೇಕು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಆಗಬೇಕು. ಆ ರೀತಿಯಾದಂಥ ಆಲೋಚನೆ ಹಂಗೂ ಮಾಡಬಹುದು ಅನ್ನುವಂಥ ಮುಂಜಾಗರೂಕತೆಯನ್ನು ಕೈಗೊಳ್ಳಲಾಗಿತ್ತು. ಹಾಗೂ ಆದರೂ ಕೂಡ ಅದಕ್ಕೆ ನಾವು ತಯಾರಾಗಿರಬೇಕು ಅಂತ. ಹಾಗೆ ಈಗ ನರೇಂದ್ರ ಮೋದಿ ಅವರು ಈ ಸಚಿವ ಸಂಪುಟದ ಸಭೆಯಲ್ಲಿ ಹೇಳಿದ್ದನ್ನೇ, ನೀವು ಅನಗತ್ಯವಾಗಿ ತೇಜೋವಧೆ ಮಾಡುವ ವಿರೋಧ ಪಕ್ಷದವ್ರನ್ನ ತೇಜೋವಧೆ ಮಾಡುವ ಕೆಲಸವನ್ನು ನೀವು ಮಾಡಬೇಡಿ. ನೀವು ಸಚಿವರು, ನಿಮ್ಮ ನಿಮ್ಮ ಖಾತೆಯ ಬಗ್ಗೆ ಮಾತನಾಡಿ, ನೀವು ಮಾಡಿರುವ ಅಭಿವೃದ್ಧಿಗಳ ಬಗ್ಗೆ ಮಾತಾಡಿ, ಈ ನಮ್ಮ ಸರ್ಕಾರದ ಯೋಜನೆಗಳ ಅನುಷ್ಠಾನದ ಬಗ್ಗೆ ಮಾತಾಡಿ. ತೇಜೋವಧೆ ಮಾಡುವ ಮೂಲಕ ನೀವೇನಾದರೂ ಹೆಸರು ಮಾಡ್ತೀನಿ ಅಂತ ಹೇಳಿದರೆ, ಚುನಾವಣೆಯಲ್ಲಿ ಗೆಲ್ತೀನಿ ಅಂತ ಏನಾದರೂ ನಿರೀಕ್ಷೆ ಮಾಡಿದರೆ ಅದು ನೂರಕ್ಕೆ ನೂರು ಸುಳ್ಳು, ಹಾಗಾಗಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ನರೇಂದ್ರ ಮೋದಿಯವರು ಸ್ಪಷ್ಟವಾಗಿ ಹೇಳ್ತಾರೆ.
ಹತ್ತು ಲಕ್ಷದ ಮೂವತ್ತೈದು ಸಾವಿರ ಬೂತ್ಗಳಿದ್ದಾವೆ ಭಾರತ ದೇಶದಲ್ಲಿ. ಒಂದು ಕ್ಷೇತ್ರಕ್ಕೆ, ಲೋಕಸಭಾ ಕ್ಷೇತ್ರಕ್ಕೆ ಸಾವಿರದ ಒಂಬೈನೂರು ಬೂತ್ಗಳು ಬರ್ತಾವೆ. ಆ ಸಾವಿರದ ಒಂಬೈನೂರು ಬೂತ್ಗಳಲ್ಲಿ ಒಂದೊಂದು ಬೂತ್ನಲ್ಲಿ ಮುನ್ನೂರ ಎಪ್ಪತ್ತು ಮತಗಳು ಎಕ್ಸ್ಟ್ರಾ ಬರುವ ಹಾಗೆ ನೋಡಿಕೊಳ್ಳಿ. ತನ್ನ ಮೂಲಕ ನಾವು ಗೆಲ್ಲಕ್ಕೆ ಸಾಧ್ಯ ಆಗತ್ತೆ. ಆಲೋಚನೆಯನ್ನು ಮಾಡಿ. ಈ ರೀತಿ ಪನ್ನಾ ಪ್ರಮುಖ ಯಾರಿದ್ದಾರೆ ಅವರನ್ನು, ಆ ಮಂಡಳದ ಮುಖ್ಯಸ್ಥ ಯಾರಿದ್ದಾನೆ ಅವನು ಹೋಗಿ ಭೇಟಿ ಆಗಬೇಕು. ದಿನದಿಂದ ದಿನಕ್ಕೆ ಅದರ ಏನೇನಿದೆ ಅದರ ಮಾಹಿತಿಯನ್ನು ಸಂಗ್ರಹ ಮಾಡಿ ಕಂಪ್ಯೂಟರ್ನಲ್ಲಿ ಫೀಡ್ ಮಾಡಬೇಕು. ನೋಡಿ, ಮೇಷ್ಟ್ರು ಪಾಠ ತಗೊಂಡಂಗೆ ಹೇಳಿದ್ದವರು ಒಂದೊಂದಾಗಿ. ನೀವು ಯಾವುದೋ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕುವ ಮೂಲಕ ನಾನು ಜನರನ್ನು ತಲುಪ್ತಾ ಇದ್ದೀನಿ ಅಂತ ತಿಳ್ಕೊಂಡಿದ್ರೆ ಅದರಂಥ ಮೂರ್ಖತನ ಇನ್ನೊಂದಿಲ್ಲ. ಗ್ರೌಂಡ್ ಝೀರೋದಲ್ಲಿ, ಅಂದರೆ ನಿಮ್ಮ ಕ್ಷೇತ್ರದಲ್ಲಿ ನೀವು ಸ್ವತಃ ಜನರ ಮಧ್ಯೆ ಓಡಾಡಿಕೊಂಡು ಮತವನ್ನು ಕೇಳಬೇಕೇ ವಿನ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಮೋಷನ್ ಮಾಡ್ತೀನಿ, ಅಡ್ವರ್ಟೈಸ್ಮೆಂಟ್ ಹಾಕ್ತೀನಿ, ಟಿ ವಿ ಚಾನಲ್ ಸಂದರ್ಶನ ಕೊಡ್ತೀನಿ, ಇದೆಲ್ಲ ಹೇಳಿದರೆ ಅದರಿಂದ ನಾವು ಗೆಲ್ಲಲಿಕ್ಕೆ ಆಗುವುದಿಲ್ಲ. ನೀವೇನಿದ್ದರೂ ಆಯಾ ಕ್ಷೇತ್ರಕ್ಕೆ ಹೋಗಿ ಆಯಾ ಜನರನ್ನು ಭೇಟಿಯಾಗಿ ಅವರ ಮಧ್ಯೆ ಓಡಾಡಿ, ಬೈದರೆ ಬೈಸಿಕೊಂಡು ನೀವು ಕೆಲಸ ಮಾಡದೇ ಇದ್ದದ್ದಕ್ಕೆ ಅವರು ವಾಗ್ದಾಳಿ ಮಾಡಿದಾಗ ಸಹನೆಯನ್ನು ಕಟ್ಟೆ ಸಹನೆಯ ಕಟ್ಟೆ ಒಡೆಯಲಾರ್ದ ಹಾಗೆ ಸಂಯಮದಿಂದ ಮಾತನಾಡಿ ಜನರನ್ನು ಗೆಲ್ಲಬೇಕಾದಂಥ ಜವಾಬ್ದಾರಿ ಇದೆ. ನಮ್ಮ ಗುರಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಅಲ್ಲ, ಎರಡು ಸಾವಿರದ ನಲವತ್ತೇಳರ ವಿಕಸಿತ ಭಾರತ. ಅದಕ್ಕೆ ತಯಾರಿ ಮಾಡ್ಕೋತಾ ಇರೋದು ಈ ನೂರು ಜನ ನೂರು ದಿನದ ಬ್ಲೂ ಪ್ರಿಂಟ್. ನಾವು ಚುನಾವಣೆಯ ಸಂದರ್ಭದಲ್ಲಿ ಆಡಳಿತದಲ್ಲಿ ವ್ಯತ್ಯಾಸ ಆಗಬಾರದು, ಆಡಳಿತ ಕುಗ್ಗಬಾರದು ಅನ್ನೋದು ನಮ್ಮ ಗುರಿಯಾಗಿದೆ. ಆ ನಿಟ್ಟಿನಲ್ಲಿ ನೀವೆಲ್ಲ ಕೆಲಸ ಮಾಡಬೇಕು. ಇನ್ನೊಂದು ಮಾತನ್ನು ಹೇಳಿದರು, ರಾಜ್ಯಸಭಾ ಸದಸ್ಯತ್ವ ತಗೊಂಡು ಆರಾಮಾಗಿ ಓಡಾಡ್ಕೊಂಡಿರೋದಲ್ಲ, ಈ ಬಾರಿ ರಾಜ್ಯಸಭಾ ಸದಸ್ಯರಾಗಿರೋರು ಕೂಡ ಕೆಲವರು ಚುನಾವಣೆಯಲ್ಲಿ ಸೆಣಸಬೇಕಾದಂಥ, ಪೈಪೋಟಿ ಒಡ್ಡಬೇಕಾದಂಥ, ಜನರಿಂದ ಜನಾದೇಶ ಪಡೆಯಬೇಕಾದಂಥ ಅನಿವಾರ್ಯತೆ ಇದೆ. ಅಂಥವ್ರು ಒಂದಿಷ್ಟು ಜನರ ಲಿಸ್ಟ್ ಮಾಡ್ತಾ ಇದ್ದೀವಿ. ಅವರು ಕೂಡ ಚುನಾವಣೆಗೆ ನಿಲ್ಲಲೇಬೇಕು ಅಂತ ತಾಕೀತು ಮಾಡಿದ್ದಾರೆ. ನರೇಂದ್ರ ಮೋದಿಯವರ ಸೀರಿಯಸ್ನೆಸ್ ನೋಡಿ. ಇದು ಈ ಕಡೆ ಒಂದು ಕಡೆ ಆದರೆ ಇನ್ನೊಂದು ಕಡೆ ಪರದಾಡ್ತಾ ಇರುವಂಥ ಕಾಂಗ್ರೆಸ್ ಪಕ್ಷ. ಅವ್ರ ಬಗ್ಗೆ ಮತ್ತೆ ಮತ್ತೆ ಹೇಳಿದರೆ ಸಮಯ ವ್ಯರ್ಥ ಆಗತ್ತೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.